ಸ್ನೇಹಿತರ, welcome back to Mahi Updates YouTube channel. Gruhalakshmi ಯೋಜನೆಯ ಅಪ್ಡೇಟ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತು ಹಣ ಜಮಾ ಕುರಿತು ಒಂದಿಷ್ಟು ಅಪ್ಡೇಟ್ಸ್ ಆದರೆ ನಿಮಗೆ ಸಿಗುತ್ತೆ. ಸೊ ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ, ಖಂಡಿತವಾಗ್ಲೂ ಹೆಲ್ಪ್ಫುಲ್ ಆಗಿರುತ್ತೆ. ಅದಕ್ಕಿಂತ ಮುಂಚೆ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದ್ರೆ ಕೆಳಗಡೆ ಲೈಕ್ ಬಟನ್ ಕಾಣಿಸ್ತಿರುತ್ತೆ ಅಂಡ್ ಹಾಗೇನು ಸಬ್ಸ್ಕ್ರೈಬ್ ಬಟನ್ ಕಾಣಿಸ್ತಿರುತ್ತೆ. ಲೈಕ್ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ಅಂಡ್ ಈಗಾಗಲೇ ಯಾರೆಲ್ಲ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ ಎಲ್ಲರಿಗೂ thank you so much. Gruhalakshmi ಯೋಜನೆಯ ಫಲಾನುಭವಿಗಳಿಗೆ ಇದುವರೆಗೂ ಸಹ ಇಪ್ಪತ್ತನೇ ಕಂತು ಹಣದವರೆಗೂ ಹಣ ಆದ್ರೆ ಜಮಾ ಆಗಿದೆ. ಇನ್ನೇನು ಇಪ್ಪತ್ತೊಂದನೇ ಕಂತು ಹಣ ಜಮಾಗೆ ಇನ್ನ ಕೌಂಟ್ ಡೌನ್ ಸಹ ಶುರು ಅಂತಾನೆ ಹೇಳ್ಬೋದು. ಸೊ ಯಾಕೆ ಅಂತ ಅಂದ್ರೆ ನೋಡಿ, ಮೊದಲಿಗೆ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ನಿಮ್ಗೆ ಇಪ್ಪತ್ತನೇ ಕಂತು ಹಣದವರೆಗೂ ಹಣ ಜಮಾ ಆಯಿತು. ಈಗ ನೆಕ್ಸ್ಟ್ ಇಪ್ಪತ್ತೊಂದನೇ ಕಂತು ಹಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ನೀವು ಒನ್ ಅಂಡ್ ಹಾಫ್ ಮಂತ್ ಇಂದ ವೆಯ್ಟ್ ಮಾಡ್ತಾನೆ ಇದ್ದೀರಾ. ಈಗ ಅಫಿಷಿಯಲ್ ಅಪ್ಡೇಟ್ಸ್ ಪ್ರಕಾರ ಅಂದ್ರೆ ನಿಮ್ಗೆ ಇಪ್ಪತ್ತನೇ ಕಂತು ಹಣ ಜಮಾ ಆಗಿದ ಆದ್ಮೇಲೆ ಇಪ್ಪತ್ತೊಂದನೇ ಕಂತು ಹಣ ಯಾವಾಗ ಬರಬೇಕಿತ್ತು ಅಂತ ಅಂದ್ರೆ ಜೂನ್ ಮೂವತ್ತನೇ ತಾರೀಕು ಒಳಗಡೆ ನಿಮ್ಮೆಲ್ಲರ ಒಂದು ಬ್ಯಾಂಕ್ ಖಾತೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತು ಹಣ ಆದ್ರೆ ಜಮಾ ಆಗ್ಬೇಕಿತ್ತು. ಈ ರೀತಿ ಜಮಾ ಆಗ್ಬೇಕಿತ್ತು ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ರು. ನಿಮ್ಗೆ ಕೆಲವೊಂದಿಷ್ಟು ಕಾರಣಾಂತರಗಳಿಂದ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತು ಹಣ ಆದ್ರೆ ಜೂನ್ ತಿಂಗಳಲ್ಲಿ ಜಮಾ ಆಗ್ಲಿಲ್ಲ. ಅದಾದ್ಮೇಲೆ ನೆಕ್ಸ್ಟ್ ಒಂದು ಅಪ್ಡೇಟ್ಸ್ ಬಂತು, ಜುಲೈ ತಿಂಗಳಲ್ಲಿ ಜುಲೈ ಮೊದಲನೇ ವಾರನೇ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಅದಾದ್ಮೇಲೆ ಒಂದು ಅಪ್ಡೇಟ್ಸ್ ಆದ್ರೆ ಬಂತು, ಜುಲೈ ಹದಿನೈದನೇ ತಾರೀಕು ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಬಟ್ ಈಗ ರೀಸೆಂಟ್ ಆಗಿ ಬಂದಂತಹ ಅಪ್ಡೇಟ್ಸ್ ಪ್ರಕಾರ ನಾವು ನೋಡೋದಾದ್ರೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಮಾತನಾಡಿದ್ರು, ನಾವು ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತು ಹಣ ಜಮಾ ಮಾಡೋದಕ್ಕೆ ಎಲ್ಲಾ ತರದ ಸಿದ್ಧತೆಗಳನ್ನ ನಡೆಸ್ಕೊಂಡಿದೀವಿ. ಹಣ ಒಂದು ಬಿಡುಗಡೆ ಕುರಿತು ಆಗ್ಲಿ, ಇಲ್ಲ ಅಂತ ಅಂದ್ರೆ ಒಂದು ಡಿ ಬಿ ಟಿ ಆಗ್ಲಿ, ಇನ್ನ ಜಸ್ಟ್ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಹಣ ಡಿ ಬಿ ಟಿ ಮುಖಾಂತರ ಜಮಾ ಆಗ್ಬೇಕು ಅಷ್ಟೇ ಅಂತ ಹೇಳಿದಾರೆ. ಸರ್ಕಾರದ ಬಳಿ ಹಣ ಕೊರತೆ ಆಗ್ಲಿ, ಇಲ್ಲ ಅಂತಂದ್ರೆ ಟೆಕ್ನಿಕಲ್ ಇಶ್ಯೂಸ್ ಆಗ್ಲಿ, ಇಲ್ಲ ಅಂತಂದ್ರೆ ಸರ್ವರ್ ಇಶ್ಯೂಸ್ ಆಗ್ಲಿ, ಯಾವುದೂ ಸಹ ಇಲ್ಲ. ಜೂನ್ ಮೂವತ್ತನೇ ತಾರೀಕು ಒಳಗಡೆನೆ ಜಮಾ ಮಾಡಬೇಕಿತ್ತು. ಕೆಲವೊಂದಿಷ್ಟು ಕಾರಣಾಂತರಗಳಿಂದ ಜಮಾ ಮಾಡೋದಕ್ಕೆ ಆಗ್ಲಿಲ್ಲ ಅಂತ ಒಂದು ರೀಸನ್ ಅನ್ನ ಕೊಟ್ರು. ಜೊತೆಗೆ ಏನ್ ಹೇಳಿದ್ರು ಅಂತ ಅಂದ್ರೆ, ಯಾಕೆ ಆಗ್ಲಿಲ್ಲ ಅಂತ ಅಂದ್ರೆ ಇಪ್ಪತ್ತೊಂದನೇ ಕಂತು ಹಣ ಜಮಾ ಮಾಡೋದು ಇನ್ಮೇಲೆ ಈಗ ಇಪ್ಪತ್ತನೇ ಕಂತು ಹಣದವರೆಗೂ ಏನ್ ಜಮಾ ಮಾಡಿದ್ರು ಅದರ ಒಂದು ರೂಲ್ಸೇ ಬೇರೆ, ಇಪ್ಪತ್ತೊಂದನೇ ಕಂತು ಹಣ ಜಮಾದಿಂದ ರೂಲ್ಸೇ ಬೇರೆ. ಅಂದ್ರೆ ಯಾವ ರೀತಿ ಅಂತ ಅಂದ್ರೆ ಮೊದಲಿಗೆಲ್ಲ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಡೈರೆಕ್ಟ್ ಆಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಹಣ ಬಿಡುಗಡೆ ಮಾಡೋರು, ಅಲ್ಲಿಂದ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಬರೋದು. ಈಗ ತಾಲೂಕ್ ಪಂಚಾಯತಿಗೆ ಹೋಗಿ ಮತ್ತೆ ಅಲ್ಲಿಂದ ಹೋಗಿ ಮತ್ತೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಬರುವಂತದ್ದು. ಸೊ ಇದರ ಒಂದು ಪ್ರೋಸೆಸ್ ಅನ್ನ ಈ ತಿಂಗಳಿಂದ ಚೇಂಜ್ ಮಾಡಿದೀವಿ. ಹಾಗಾಗಿ ಇಪ್ಪತ್ತೊಂದನೇ ಕಂತು ಹಣ ಡಿಲೇ ಆಗ್ತಿದೆ. ಅದನ್ನ ಬಿಟ್ರೆ ಮುಂದಿನ ದಿನಗಳಲ್ಲಿ ಇಪ್ಪತ್ತೆರಡನೇ ಕಂತು ಹಣ ಆಗ್ಲಿ, ಇಪ್ಪತ್ಮೂರನೇ ಕಂತು ಹಣ ಆಗ್ಲಿ, ನಾವು ಯಾವುದನ್ನು ಸಹ ಡಿಲೇ ಮಾಡೋದಿಲ್ಲ, ಪ್ರತಿ ತಿಂಗಳು ಕರೆಕ್ಟ್ ಆಗಿ ಹಾಕ್ತಿವಿ ಅಂತ ಹೇಳಿದಾರೆ. ಅಂಡ್ ಹಾಗೇನೋ ಒಂದು ಅಫಿಷಿಯಲ್ ಆಗಿ ಒಂದು ಹೇಳಿಕೆಯನ್ನು ಸಹ ಕೊಟ್ಟರು. ಇನ್ನೇನಿದ್ರು ಕೇವಲ ಎಂಟರಿಂದ ಹತ್ತು ದಿನಗಳ ಒಳಗಡೆ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಅಂಡ್ ಹಾಗೇನು ಒಂದಿಷ್ಟು ಅಪ್ಡೇಟ್ಸ್ ಪ್ರಕಾರ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತು ಹಣ ಬಂದ್ಬಿಟ್ಟು ಜುಲೈ ಕೊನೆಯ ವಾರದಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ಒಂದು ಅಪ್ಡೇಟ್ಸ್ ಅನ್ನ ಕೊಟ್ಟರು. ಸೊ ಈಗಾಗಲೇ ಒಂದು ಕೌಂಟ್ ಡೌನ್ ಆದ್ರೆ ಶುರು ಆಗಿದೆ. ಈಗ ಅವ್ರು ಹೇಳಿರುವಂತಹ ಪ್ರಕಾರ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗಳಿಗೆ ಅದು ಹಣ ಯಾವಾಗಾದ್ರೂ ಜಮಾ ಆಗ್ಬೋದು.
ಅದು ಇವತ್ತೇ ಜಮಾ ಆಗ್ಬೋದು, ಇಲ್ಲ ಅಂತಂದ್ರೆ ನಾಳೆನೇ ಜಮಾ ಆಗ್ಬೋದು, ಇಲ್ಲ ಅಂತಂದ್ರೆ ಆಚೆ ನಾಳಿದ್ದೆ ಜಮಾ ಆಗ್ಬೋದು. ಬಟ್ ಈ ತಿಂಗಳು ಕಂಪ್ಲೀಟ್ ಆಗೋಷ್ಟು ಒಳಗಡೆ ಇದರ ಒಂದು ಪ್ರೋಸೆಸ್ ಅನ್ನ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದಷ್ಟು ಸ್ಪೀಡ್ ಅಪ್ ಅನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗ ಎಕ್ಸಾಂಪಲ್ ಆಗಿ ಹೇಳೋದಾದ್ರೆ ಇಪ್ಪತ್ತೊಂದನೇ ಕಂತು ಹಣ ಏನು ಏನಾದ್ರೂ ಇವತ್ತು ಒಂದಿಷ್ಟು ಫಲಾನುಭವಿಗಳಿಗೆ ಬಂತು ಅಂತ ತಿಳ್ಕೊಳ್ಳಿ, ಒಂದು ಹತ್ತು ಸಾವಿರನೋ ಇಲ್ಲ ಅಂತಂದ್ರೆ ಒಂದು ಐವತ್ತು ಸಾವಿರ ಫಲಾನುಭವಿಗಳಿಗೂ ಬಂತು ಅಂತ ಅನ್ಕೊಳ್ಳಿ. ನಾನು ನೆಕ್ಸ್ಟ್ ಒಂದು ಫಿಫ್ಟೀನ್ ಡೇಸ್ ಒಳಗಡೆ ಪ್ರತಿಯೊಬ್ಬರು ಬ್ಯಾಂಕ್ ಅಕೌಂಟಿಗೂ ಸಹ ಇಪ್ಪತ್ತೊಂದನೇ ಕಂತು ಹಣ ಆದ್ರೆ ಜಮಾ ಆಗುತ್ತೆ. ಇದರ ಒಂದು ಪ್ರೋಸೆಸ್ ಬಗ್ಗೆ ನಿಮ್ಗೂ ಈಗಾಗಲೇ ಗೊತ್ತಿರುವಂತದ್ದು. ಒನ್ಸ್ ಸ್ಟಾರ್ಟ್ ಆಗಿದೆ ಅಂತಂದ್ರೆ ಫಿಫ್ಟೀನ್ ಡೇಸ್ ಒಳಗಡೆ ಎಲ್ಲರ ಒಂದು ಬ್ಯಾಂಕ್ ಖಾತೆಗಳಿಗೆ ಪ್ರತಿನಿತ್ಯನೂ ಸಹ ಒಂದಿಷ್ಟು ಲಕ್ಷ ಫಲಾನುಭವಿಗಳಿಗೆ, ಬೇರೆ ಬೇರೆ ಜಿಲ್ಲೆಯ ಫಲಾನುಭವಿಗಳಿಗೆ ಎಲ್ರಿಗೂ ಸಹ ಜಮಾ ಆಗುವಂಥದ್ದು. ಸೊ ಹಾಗಾಗಿ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತು ಹಣಕ್ಕಾಗಿ ಯಾರೆಲ್ಲ ವೆಯ್ಟ್ ಮಾಡ್ತಿದ್ದೀರಾ ಇಂತಹ ಫಲಾನುಭವಿಗಳಿಗೆ ಕೌಂಟ್ ಡೌನ್ ಶುರು ಅಂತ ಹೇಳ್ಬೋದು. ನೋಡಿ, ನೀವು ಒಂದಿಷ್ಟು ಕಡೆ ವಿಡಿಯೋಸ್ ಅನ್ನ ನೋಡ್ತಿದ್ದೀರಾ, ಒಂದಿಷ್ಟು ಕಡೆ ಒಂದು ಇನ್ಫಾರ್ಮೇಶನ್ ವೈರಲ್ ಆಗ್ತಿದೆ. ಜೊತೆಗೆ ನಮ್ಮ ಒಂದು ಕರ್ನಾಟಕದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಕುರಿತು ಸಾಕಷ್ಟು ಚರ್ಚೆ ಆದ್ರೆ ನಡೀತಿರುವಂತದ್ದು. ಈ ಸರ್ಕಾರ ಗೃಹಲಕ್ಷ್ಮಿ ಯೋಜನೆಯನ್ನ ಸ್ಟಾಪ್ ಮಾಡೋ ತರ ಕಾಣ್ತಾ ಇದೆ, ಸರ್ಕಾರದ ಬಳಿ ಹಣ ಇಲ್ಲ ಅಥವಾ ಮತ್ತೊಂದು ಮತ್ತೊಂದು ಎಲ್ಲಾನು ಸಹ ಒಂದಿಷ್ಟು ನ್ಯೂಸಸ್ ವೈರಲ್ ಆಗ್ತಿರುವಂತದ್ದು. ಬಟ್ ಇದಕ್ಕೆಲ್ಲಾನು ಒಂದು ಕರೆಕ್ಟ್ ಆಗಿ ರೆಸ್ಪಾನ್ಸ್ ಬಂದ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸ್ಕೊಟ್ಟಿದ್ದಾರೆ. ನಾವು ಗೃಹಲಕ್ಷ್ಮಿ ಯೋಜನೆಯ ಹಣ ಜಮಾ ಮಾಡೋದು ತಡ ಮಾಡಿದೀವಿ ನಿಜ, ಹಂಗಂತ ಹೇಳ್ಬಿಟ್ಟು ನಾವು ಗೃಹಲಕ್ಷ್ಮಿ ಯೋಜನೆಯನ್ನ ಯಾವುದೇ ಕಾರಣಕ್ಕೂ ಸ್ಟಾಪ್ ಆದ್ರೆ ಮಾಡೋದಿಲ್ಲ. ಇದೊಂದು ರೀತಿಯ ಮಹತ್ವದ ಯೋಜನೆ. ಈ ಒಂದು ಯೋಜನೆಯಿಂದ ಸಾಕಷ್ಟು ಮಹಿಳೆಯರು ಒಂದು ಫೈನಾನ್ಸಿಯಲಿ ಅವ್ರಿಗೆಲ್ಲ ಹೆಲ್ಪ್ ಆಗ್ತಿದೆ. ಅವರ ಒಂದು ಮಕ್ಕಳನ್ನ ಓದಿಸ್ಕೊತಿದ್ದಾರೆ, ಸೆಲ್ಫ್ ಜಾಬ್ಸ್ ಅನ್ನ ಕ್ರಿಯೇಟ್ ಮಾಡ್ಕೋತಿದ್ದಾರೆ. ಒಂದು ಹೂ ಮಾರೋದಾಗ್ಲಿ, ಇಲ್ಲ ಅಂತಂದ್ರೆ ಹಣ್ಣು ಮಾರೋದಾಗ್ಲಿ, ಈ ರೀತಿ ಒಂದು ಜಾಬ್ಸ್ ಅನ್ನ ಮಾಡ್ಕೋತಿದ್ದಾರೆ. ನಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣದಿಂದ ಪ್ರತಿ ತಿಂಗಳು ಎರಡ್ ಸಾವಿರ ಕೊಡ್ತಿರೋದ್ರಿಂದ ಈ ಸಾರಿ ತುಂಬಾ ಡಿಲೇ ಆಗಿದೆ. ಹಂಗಂತ ಹೇಳ್ಬಿಟ್ಟು ನಾವು ಗೃಹಲಕ್ಷ್ಮಿ ಯೋಜನೆಯನ್ನ ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡಲ್ಲ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಸರ್ಕಾರ ಹೇಳಿರುವಂತದ್ದು. ಜೊತೆಗೆ ಏನೊಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅಂತ ಅಂದ್ರೆ, ಮುಂದಿನ ದಿನಗಳಲ್ಲಿ ಆದಷ್ಟು ಸಹ ಹೆಚ್ಚು ಹೆಚ್ಚಿನ ಯೋಜನೆಗಳನ್ನ ಮಾಡ್ತೀವಿ, ಅಂದ್ರೆ ಆ ಯೋಜನೆಗಳ ಜೊತೆಗೆ ಗೃಹಲಕ್ಷ್ಮಿ ಸಂಘ ಸ್ಥಾಪಿಸ್ತೀವಿ ಅಂತ ಹೇಳಿದಾರೆ. ಏನಾದ್ರೂ ಗೃಹಲಕ್ಷ್ಮಿ ಸಂಘ ಸ್ಥಾಪಿಸಿದ್ರೆ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಹೇಳ್ತೀನಿ ನೋಡಿ. ಈಗ ಪ್ರತಿ ಊರಲ್ಲೂ ಸಹ ಒಂದಿಷ್ಟು ಮಹಿಳೆಯರು ಇರ್ತಾರೆ. ಈ ರೀತಿ ಒಂದು ಗೃಹಲಕ್ಷ್ಮಿ ಯೋಜನೆಯ ಸಂಘ ಸ್ಟಾರ್ಟ್ ಮಾಡ್ತಾರೆ. ಈಗ ನಿಮಗೆ ಗೊತ್ತಿರೋ ತರ ಸ್ತ್ರೀ ಶಕ್ತಿ ಸಂಘ ಅಂತ ಇದೆ, ಧರ್ಮಸ್ಥಳ ಸಂಘ ಅಂತ ಇದೆ. ಮಹಿಳೆಯರು ಏನ್ ಮಾಡ್ತೀರಾ, ಒಂದ್ ಹತ್ತು ಜನ ಹದಿನೈದು ಜನ ಸೇರ್ಕೊಂಡು ನೀವೊಂದು ಸಂಘನ ಸ್ಥಾಪಿಸ್ತೀರಾ. ಆ ಸಂಘದಲ್ಲಿ ಇರ್ತೀರಾ, ಕೆಲವೊಂದಿಷ್ಟು ಜನ ಪ್ರತಿನಿಧಿಗಳಂತ ಇರ್ತೀರಾ. ಅದಾದ್ಮೇಲೆ ನೀವು ಫಸ್ಟ್ ಅಲ್ಲಿಂದ ಅಮೌಂಟ್ ತಗೊಳ್ಳೋದು, ಅದಕ್ಕೆ ವಾರ ವಾರ ಕಟ್ಟೋದು, ಈ ರೀತಿ ಇರುತ್ತೆ. ಬಟ್ ಗೃಹಲಕ್ಷ್ಮಿ ಸಂಘಗಳಲ್ಲಿ ಏನಿರುತ್ತೆ ಅಂತಂದ್ರೆ ಪ್ರತಿ ತಿಂಗಳು ಸಹ ಹಣ ಕಟ್ಟೋ ತರ ಇರುತ್ತೆ. ಈಗ ನೀವು ಗೃಹಲಕ್ಷ್ಮಿ ಸಂಘಕ್ಕೆ ಕರೆಕ್ಟ್ ಆಗಿ ಅಮೌಂಟ್ ಕಟ್ಟಬೇಕು ಅಂತ ಅಂದ್ರೆ ಸರ್ಕಾರ ಈ ರೀತಿ ಮಾಡಂಗಿಲ್ಲ. ಇಪ್ಪತ್ತೊಂದನೇ ಕಂತು ಹಣ ಡಿಲೇ ಮಾಡ್ದಂಗೆ ಏನಾದ್ರೂ ಮುಂದಿನ ದಿನಗಳಲ್ಲಿ ಮಾಡುತ್ತು ಅಂತ ಅಂದ್ರೆ ಆಗ ಮಹಿಳೆಯರು ಈ ಒಂದು ಗೃಹಲಕ್ಷ್ಮಿ ಸಂಘನ ಕರೆಕ್ಟ್ ಆಗಿ ನಡ್ಸ್ಕೊಂಡು ಹೋಗೋದಕ್ಕೆ ಸಾಧ್ಯ ಇಲ್ಲ, ಅವರು ಅಮೌಂಟ್ ಅನ್ನು ಸಹ ಕಟ್ಟೋದಿಲ್ಲ. ಹಾಗಾಗಿ ಒನ್ಸ್ ಏನಾದ್ರೂ ಗೃಹಲಕ್ಷ್ಮಿ ಸಂಘ ಸ್ಟಾರ್ಟ್ ಆಯ್ತು ಅಂತ ಅಂದ್ರೆ ಮತ್ತೆ ನಿಮ್ಗೆ ಆನ್ ಟೈಮು ಆನ್ ಡೇಟು ಪ್ರತಿ ತಿಂಗಳು ಗೃಹಲಕ್ಷ್ಮಿ ಯೋಜನೆ ಹಣ ಆದ್ರೆ ಕರೆಕ್ಟ್ ಆಗಿ ಜಮಾ ಆಗುತ್ತೆ. ಸೊ ಹಾಗಾಗಿ ಫಲಾನುಭವಿಗಳು ನೀವು ಒಂದನ್ನ ತಿಳ್ಕೊಳ್ಳಿ, ಇಪ್ಪತ್ತೊಂದನೇ ಕಂತು ಹಣ ತುಂಬಾ ಡಿಲೇ ಆಗೋಯ್ತು ಹಂಗಂತ ಹೇಳ್ಬಿಟ್ಟು ನಿಮ್ಗೆ ಇಪ್ಪತ್ತೊಂದನೇ ಕಂತು ಹಣ ಆದ್ರೆ ಸ್ಟಾಪ್ ಮಾಡ್ತಿಲ್ಲ. ಈಗ ಕೌಂಟ್ ಡೌನ್ ಶುರು ಅಂತ ಹೇಳ್ಬಿಟ್ಟು ಒಂದಿಷ್ಟು ಅಪ್ಡೇಟ್ಸ್ ಆದ್ರೆ ಬರ್ತಿರುವಂತದ್ದು. ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತು ಹಣ ಜುಲೈ ತಿಂಗಳು ಕಂಪ್ಲೀಟ್ ಆಗುವಷ್ಟು ಒಳಗಡೆ ಎಲ್ಲರ ಒಂದು ಬ್ಯಾಂಕ್ ಖಾತೆಗಳಿಗೆ ಬರುವಂತಹ ನಿರೀಕ್ಷೆ ಆದ್ರೆ ಇದೆ. ಬಟ್ ಸರ್ಕಾರ ಇದನ್ನ ಯಾವ ರೀತಿ ನಡ್ಸ್ಕೊಡುತ್ತೆ, ಆದಷ್ಟು ಬೇಗ ಸ್ಪೀಡ್ ಅಪ್ ಮಾಡುತ್ತಾ ಇಲ್ಲ ಅಂತಂದ್ರೆ ಇನ್ನೂ ಏನಾದ್ರೂ ಡಿಲೇ ಮಾಡುತ್ತಾ ಅಂತ ಹೇಳ್ಬಿಟ್ಟು ನಾವು ವೆಯ್ಟ್ ಮಾಡಿ ನೋಡ್ಬೇಕಾಗುತ್ತೆ. ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಒಂದು ನೆನಪಿರ್ಲಿ, ಇದುವರೆಗೂ ಇಪ್ಪತ್ತನೇ ಕಂತು ಹಣದವರೆಗೂ ಹಣ ಜಮಾ ಆಗಿರುವಂತದ್ದು. ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಇಪ್ಪತ್ತನೇ ಕಂತು ಹಣ, ಹತ್ತೊಂಬತ್ತನೇ ಕಂತು ಹಣ ಆದ್ರೆ ಬಾಕಿ ಇರುವಂತದ್ದು. ಬಾಕಿ ಇರುವಂತಹ ಹಣನೂ ಸಹ ನಿಮ್ಗೆ ಬಿಡುಗಡೆ ಆಗಿದೆ.
If in case ಏನಾದರೂ ನಿಮ್ಗೆ ಇನ್ನೂ ಇಪ್ಪತ್ತನೇ ಕಂತು ಹಣ ಬಂದಿಲ್ಲ ಅಂತ ಅನ್ಕೊಳ್ಳಿ, ಇಪ್ಪತ್ತೊಂದನೇ ಕಂತು ಹಣ ಜೊತೆಗೆ ಬರುವಂತಹ ಸಾಧ್ಯತೆನೂ ತುಂಬಾ ಆದ್ರೆ ಇದೆ, ಓಕೆನಾ? ಸೊ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ನಿಮ್ಗೆ ಇಪ್ಪತ್ತೊಂದನೇ ಕಂತು ಹಣ ಬರೋದಕ್ಕೆ ಒಂದು ಡೇಟನ್ನು ಸಹ ಸಿಕ್ಕಾಯ್ತು, ಅಂದ್ರೆ ಕೌಂಟೌನ್ ಸಹ ಶುರು ಆಯಿತು. ಜುಲೈ ಮೂವತ್ತನೇ ತಾರೀಕು ಒಳಗಡೆ ಬರುತ್ತೆ ಅಂತ ಹೇಳ್ಬಿಟ್ಟು ನಿಮ್ಗೆ ಎಷ್ಟು ಕಂತು ಹಣ ಬಂದಿದೆ ಏನೋ ಅಂತ ಹೇಳ್ಬಿಟ್ಟು ಇವತ್ತಿನ ಈ ವಿಡಿಯೋಗೆ ಒಂದು ಲೈಕ್ ಮುಖಾಂತರ ತಿಳಿಸಿ. ಅಂಡ್ ಹಾಗೇನು ಮರೀದೆ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ಇದು ಇವತ್ತಿನ ಮಾಹಿತಿ ಆಗಿತ್ತು. ಮುಂದೆ ಎಲ್ಲ ರೀತಿಯ ಹೆಚ್ಚು ಹೆಚ್ಚಿನ ಗೃಹಲಕ್ಷ್ಮಿ ಯೋಜನೆ ಅಪ್ಡೇಟ್ಸ್ ಜೊತೆಗೆ ಸಿಗ್ತಾ ಇರೋಣ. ಅಲ್ಲಿಯ ತನಕ take care and keep watching Mahi Updates for more updates.